ಬಿಡದಿಯವರೆಗೂ ನಮ್ಮ ಮೆಟ್ರೋ ವಿಸ್ತರಣೆ, metro ನಾಲ್ಕನೇ ಹಂತದ ಕಾರ್ಯಸಾಧನ ವರದಿ ಬಿಡುಗಡೆ. ಸ್ನೇಹಿತರೆ, ಇನ್ನು ಬಿಡದಿ ಪ್ರದೇಶಗಳಲ್ಲಿ ಸಾರ್ವಜನಿಕರಿಗೆ ಸಾರಿಗೆ ಹೆಚ್ಚಿಸುವ ಸಲುವಾಗಿ ಬೆಂಗಳೂರು ಮೆಟ್ರೋಪಾಲಿಟನ್ ರೈಲು ನಿಗಮ ಅಂದರೆ BMRCL Ramanagara ಜಿಲ್ಲೆಗೆ ನಮ್ಮ ಮೆಟ್ರೋ ಸೇವೆಯನ್ನು ವಿಸ್ತರಿಸಲು ಮೊದಲ ಹೆಜ್ಜೆ ಇಟ್ಟಿದೆ. ಕೆಲ ದಿನಗಳಿಂದ ಮೆಟ್ರೋ ಸಂಚಾರಕ್ಕಾಗಿ ಕಾತುರದಿಂದ ಕಾಯುತ್ತಿದ್ದ ಜಿಲ್ಲೆಯ ನಿವಾಸಿಗಳಿಗೆ ಈ ಕ್ರಮ ಸಮಾಧಾನವನ್ನು ತಂದಿದೆ. ಇನ್ನು ವರದಿಗಳ ಪ್ರಕಾರ ರಾಮನಗರ ಜಿಲ್ಲೆಯ ಬಿಡದಿಯವರೆಗೆ ನಮ್ಮ ಮೆಟ್ರೋ ಸೇವೆಯನ್ನು ವಿಸ್ತರಿಸಲು ಕಾರ್ಯಸಾಧನ ವರದಿಯನ್ನು ತಯಾರಿಸಲು BMRCL 1.59 ಕೋಟಿ ಮೌಲ್ಯದ ಟೆಂಡರ್ ನೀಡಿದೆ. ಇನ್ನು ವಿಸ್ತರಣೆಯ ಯೋಜನೆಯ ಭಾಗವಾಗಿ ಮೂರು ಹೊಸ ಮಾರ್ಗಗಳನ್ನು ಸಿದ್ಧಪಡಿಸಲಾಗಿದೆ. ಚೆಲ್ಲೆಘಟ್ಟದಿಂದ ಬಿಡದಿ 15 ಕಿಲೋಮೀಟರ್, ಸಿಲ್ಕ್ ಇನ್ಸ್ಟಿಟ್ಯೂಟ್ ಇಂದ ಹಾರೋಹಳ್ಳಿ 24 ಕಿಲೋಮೀಟರ್ ಮತ್ತು ಬೊಮ್ಮಸಂದ್ರದಿಂದ ಅತ್ತಿಬೆಲೆ 11 ಕಿಲೋಮೀಟರ್. ಹೆಚ್ಚುವರಿಯಾಗಿ ಕಾಳೇನ ಅಗ್ರಹಾರದಿಂದ ಕಾಡುಗೋಡಿ, ಟ್ರೀ ಪಾರ್ಕ್ನಿಂದ ಜಿಗಣಿ, ಆನೇಕಲ್ಲು, ಅತ್ತಿಬೆಲೆ, ಸರ್ಜಾಪುರ ಮತ್ತು ವರ್ತೂರು ಮೂಲಕ 52.41 ಕಿಲೋಮೀಟರ್ ಹೊಸ ಮಾರ್ಗವನ್ನು ಯೋಜಿಸಲಾಗಿದೆ. ಇನ್ನು ಬೆಂಗಳೂರು ಮೆಟ್ರೋ ಹಂತ 4 129 ಕಿಲೋಮೀಟರ್ ವ್ಯಾಪ್ತಿಯ ಮಹತ್ವಾಕಾಂಕ್ಷೆಯ ವಿಸ್ತರಣಾ ಯೋಜನೆಯಾಗಿದ್ದು, ಬಿಡದಿ, ಹಾರೋಹಳ್ಳಿ, ಅತ್ತಿಬೆಲೆ ಮತ್ತು ಕುಣಿಗಲ್ ಕ್ರಾಸ್ನಂತಹ ಉಪನಗರ ಪ್ರದೇಶಗಳಿಗೆ ಮೆಟ್ರೋ ಸಂಪರ್ಕವನ್ನು ವಿಸ್ತರಿಸುವ ಗುರಿಯನ್ನು ಹೊಂದಿದೆ. ಈ ಹೊಸ ಹಂತವು ಹೊಸ ಅರ್ಧವೃತ್ತಾಕಾರದ ಮಾರ್ಗವನ್ನು ಪರಿಚಯಿಸುತ್ತದೆ ಮತ್ತು ಅಸ್ತಿತ್ವದಲ್ಲಿರುವ ಮಾರ್ಗಗಳನ್ನು ವಿಸ್ತರಿಸುತ್ತದೆ, ನಗರಾದ್ಯಂತ ಮೆಟ್ರೋ ಜಾಲವನ್ನು ಹೆಚ್ಚಿಸುತ್ತದೆ.